ಸಭಾಪತಿಗಳೇ, 1913ರಲ್ಲಿ ಜವಾಹರ್ಲಾಲ್ ನೆಹರು ಮಾಡಿದ್ದಲ್ಲ, ಅದು ಕಾಯ್ದೆ ಆಗಿದ್ದು 23ರಲ್ಲಿ. ಆದರೆ 1947 ಆಗಸ್ಟ್ 14ನೇ ತಾರೀಕು ಭಾರತ ವಿಭಜನೆ ಆಯ್ತಲ್ಲ, ಯಾವ ಆಧಾರದಲ್ಲಿ ವಿಭಜನೆ ಆಯಿತು? ನಾವು ಹಿಂದೂಗಳ ಜೊತೆ ಬದುಕಕ್ಕಾಗಲ್ಲ, ನಮಗೆ ಪ್ರತ್ಯೇಕವಾಗಿರೋ ರಾಷ್ಟ್ರ ಬೇಕು ಅನ್ನೋ ಆಧಾರದಲ್ಲೇ ವಿಭಜನೆ ಆಗಿದ್ದು. ಅದಾದ ನಂತರ ಮತ್ತೆ ಮತೀಯವಾದವನ್ನು ಬೆಳೆಸೋ ಕೆಲಸ ಯಾರು ಮಾಡಿದ್ದು?
ಅಲ್ಲ ಹರಿಪ್ರಸಾದ್, ಕೂತ್ಕೊಳ್ಳಿ ಕೂತ್ಕೊಂಡು ನೀವು ಮಾತನಾಡ್ಬೋದು,
ಸಭಾಧ್ಯಕ್ಷರೇ,
ಮತೀಯವಾದವನ್ನು ಬೆಳೆಸೋ ಕೆಲಸ ಯಾರು ಮಾಡಿದ್ದು?
ಕೂತ್ಕೊಳ್ಳಿ. ನಿಲ್ಲ ನೋಡಿ,
ನಾನು ಹೇಳೋದಕ್ಕೆ ಅವ್ರು ಕೌಂಟರ್ ಮಾಡ್ತಾ
ವಿಭಜನೆ
ಇದು
ಇದ್ದಾರೆ, ಅದು
ಮಾಡಿದ್ದು.
ಇನ್ನೊಬ್ರು ಮಾತನಾಡ್ಬೇಕಾದ್ರೆ
ಆಗೋದಿಲ್ಲ.
ವಿಭಜನೆ ಮಾಡಿದ್ದು, ವಿಭಜನೆಗೆ ಸಹಿ ಹಾಕಿದ್ದು ಯಾರು?
ನಿಲ್ಲೋದು ಹೇಳುವಂತದ್ದು ಸರಿಯಲ್ಲ, ಸರಿಯಲ್ಲ.
ವಕ್ಫ್ ಬಗ್ಗೆ ಚರ್ಚೆ ಮಾಡಿ ಅಂತಂದ್ರೆ ಮತೀಯವಾದದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ?
1913ರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಿದ್ದು,
ಸಭಾಪತಿಗಳೇ,
ವಕ್ಫ್ ಬಗ್ಗೆ ಚರ್ಚೆ ಮಾಡಿ.
ಈಗ ಪಿಕ್ ಅಂಡ್ ಚಾಯ್ಸ್
ಅದೇ
1923ರಲ್ಲೂ ಬ್ರಿಟಿಷ್ ಸರ್ಕಾರ ಇದ್ದಿದ್ದು,
ಆಗ್ತಾರೆ ಇವರು. ಇವರಿಗೆ
1947ರಲ್ಲಿ
ಸಂವಿಧಾನಕ್ಕೆ ವಿರುದ್ಧವಾಗಿರೋ
ಮುಂಚೆ
1947ರಲ್ಲಿ
ಈ ಬೆಳಗ್ಗೆ
ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗವಹಿಸಿಲ್ಲ ನೀವು.
ಪಾಕಿಸ್ತಾನ ಇಬ್ಬಾಗ ಆಗಕ್ಕೆ ಸಾವರ್ಕರ್ ಕಾರಣ, ಸಾವರ್ಕರ್ ಹಿಂದೂ ಮಹಾಸಭಾ ಕಾರಣ, ಪಾಕಿಸ್ತಾನ ಹಿಂದೂಸ್ತಾನ ಆಗ್ಲಿಕ್ಕೆ ಸಾವರ್ಕರ್ ಕಾರಣ.
ಸಭಾಪತಿಗಳೇ, ಬೆಳಗ್ಗೆ ಓದಿಸಿದ್ರಿ ಸರ್ವಧರ್ಮ ಸಮಭಾವದ.
ಅದು ಚರ್ಚೆ ಆಗ್ಲಿ.
ನಾಚಿಕೆ
ನೀವು ಮಾತನಾಡ್ಬೇಕಾದ್ರೆ ಹೇಳಿ, ಮಾತನಾಡ್ಬೇಕಾದ್ರೆ ಹೇಳಿ, ಹಿಂಗೆ ಯಾಕೆ
ಹಿಂದೂ ರಾಷ್ಟ್ರ
ಮೂರು ಬಿಟ್ಟವರು
ಮಧ್ಯದಲ್ಲಿ
ಕೇಳಿದ್ಯಾರು?
ಮಾತಾಡೋ ಮಾತಿದು,
ಇಂಟರ್ಫಿಯರ್ ಆಗ್ಬೇಡಿ.
ಥಿಯರಿ ಮಾಡಿದ್ದು ಸಾವರ್ಕರ್ ಮತ್ತೆ ಜಿನ್ನಾ.
ಮೂರು ಬಿಟ್ಟವರು ಮಾತಾಡೋ ಮಾತಿದು.
ಎಲ್ಲದಕ್ಕೂ ನೆಹರು ಗಾಂಧಿ
ನೋಡಿ, ನೀವು ಮಾತಾಡಿ,
ಕಾಂಗ್ರೆಸ್ ಯಾವತ್ತೂ ಟೂ ನೇಷನ್
ಆಗತ್ತಾ?
ನೀವು ಮಾತಾಡಿ.
ಥಿಯರಿ ಪರವಾಗಿರ್ಲಿಲ್ಲ. ಇದ್ದಿದ್ದು ಸಾವರ್ಕರ್ ಮತ್ತೆ
ಮಾನ್ಯ ಸಭಾಪತಿಗಳೇ,
ಸೈನ್ ಹಾಕಿದ್ದು, ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕಿದ್ದು ಸಾವರ್ಕರ್
ಜಿನ್ನಾನವರು. ಆಯ್ತು ಸರ್, ಒಂದೇ ಲೈನ್ ಓದ್ಬಿಡ್ತೀನಿ ಸರ್.
ಮಾನ್ಯ ಸಭಾಪತಿಗಳೇ,
ನೆಹರೂನ.
ಇತಿಹಾಸ
ನೀವು ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕಿದ್ದು
ಮಾನ್ಯ ಸಭಾಪತಿಗಳೇ,
ಸರ್, ರವಿ ಅವರೇ ಒಂದ್ ನಿಮಿಷ.
ಸಾವರ್ಕರ್ ನೆಹರೂನ, ಗೊತ್ತಾಗ್ಲಿ.
ನೋಡಿ, ಒಂದು ಮಂತ್ರಿಗಳೇ,
ಇತಿಹಾಸ ಮಾಡಕ್ಕೆ ಮಾತಾಡಂಗಿದ್ರೆ ಮಾತಾಡೋಣ,
ಅಲ್ಲೇ ಮಾತಾಡೋಣ.
ಮಂತ್ರಿಗಳೇ,
ಇತಿಹಾಸ ಆಮೇಲೆ.
ನೀವು ಸಾವರ್ಕರ್ ಅಂತ
ಇರ್ಲಿ, CT Ravi ಅವರೇ
ಆಯ್ತು
ಹೇಳ್ತೀರಲ್ಲ,
ಒಂದ್ ನಿಮಿಷ
ಬಿಡ್ರಿ, ನಿಮ್ಮ ಇತಿಹಾಸ ನೀವು ಮಾತಾಡ್ರಿ
ಇಲ್ಲ ಸರ್, ಒಂದೇ
ನೋಡಿ.
ಟ್ರೈ ಪಾರ್ಟಿ
ಒಂದ್ ನಿಮಿಷ ಅಣ್ಣ,
ಬಿಡ್ರಿ, ನಾವು
ಅಗ್ರಿಮೆಂಟ್
ಒಂದೇ ಒಂದ್ ನಿಮಿಷ
ಮಾತಾಡೋವಾಗ ಬಿಡ್ರಿ,
ಸೈನ್ ಹಾಕಿದ್ದು
ನೋಡಿ,
ನಾವು
ಸಾವರ್ಕರ್ ನೆಹರೂನ.
ಪ್ಲೀಸ್, kindly kindly, I agree.
ಮಾತಾಡೋವಾಗ ಬಿಡ್ರಿ.
ನಿಮ್ಗೆ ಅಲ್ಲ, ನೀವು ವಿರೋಧ ಪಕ್ಷದ ನಾಯಕರು Yield ಆದ್ರೆ
ಒಂದೇ ಒಂದು ಓದ್ಬಿಡ್ತೀನಿ ಸರ್. ಇತಿಹಾಸ ಎಲ್ಲ ಇಲ್ಲ, I am requesting leader of opposition.
ಅಲ್ಲ
ಒಂದೇ ಒಂದು ಸರ್, ಒಂದೇ ಒಂದು
ನಂದೇನು ಅಭ್ಯಂತರ ಇಲ್ಲ.
ಅಲ್ಲ, ನಾ
ಏನ್ರಿ ಈಲ್ಡ್ ಆಗಾದ್ರೆ ಈಲ್ಡ್ ಆಗಿ
ಓದ್ಬಿಡ್ತೀನಿ.
ನೋಡಿ,
ಇತಿಹಾಸ ಅದೆಲ್ಲ ಬೇಡ ಸರ್.
ಅವ್ರಿಗೆ ಅವಕಾಶ ಕೊಡಿ. ಇದಕ್ಕೂ ಒಂದು ವ್ಯವಸ್ಥೆ ಇದೆ. ನೀವು ಈಲ್ಡ್ ಆದ್ರೆ ಮಾತ್ರ
ಮಾನ್ಯ ಸದಸ್ಯರು
ಸರ್,
ಇನ್ನೊಬ್ರಿಗೆ ಅವಕಾಶ ಸಿಗೋದು.
ಹರಿಪ್ರಸಾದ್ ಅವರು ಹೇಳಿದ್ರು ನೋಡಿ, ಆ ಕಾಲದಲ್ಲಿ ನೆಹರೂರವರು ಇರಲಿಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಸರ್ ಒಂದ್ ನಿಮಿಷ, ಮಾನ್ಯ ಸಭಾ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಕೈಂಡ್ಲಿ.
ಹೌದು, ನಾನು ಹೇಳಿದ್ದು
ಇತಿಹಾಸಕ್ಕೆ ಹೋಗಲ್ಲ ಅಧ್ಯಕ್ಷರೇ, ಇದು ಒಂದು ಎರಡೇ ಲೈನ್ ಓದ್ಬಿಡ್ತೀನಿ. We will empower Waqf boards in consultation with religious leaders, taking steps to remove encroachments from and unauthorized occupation of Waqf properties, curate their rich heritage and culture, maintenance and restoration of heritage sites, digitization of archives, preservation and promotion of Urdu. ಇದು ಯಾರ್ ಲಾಂಛನ ಅಧ್ಯಕ್ಷರೇ? ಯಾರ್ದ್ ಲಾಂಛನ? ಬಿಜೆಪಿ ಅವ್ರದ್ದು. ಯಾರ್ದ್ ಮ್ಯಾನಿಫೆಸ್ಟೋ?
ಈಗಲೂ
ನಿಮ್ ಮ್ಯಾನಿಫೆಸ್ಟೋ, ನಿಮ್ ಮ್ಯಾನಿಫೆಸ್ಟೋ.
ಕೇಳಿ. ಆಗ್ಲೇ ಅಲ್ಲಲ್ಲ
ನೋಡಿ,
ಈಗಲೂ
ಅಲ್ಲಲ್ಲ
ಇದು ಎಲ್ಲ ಇತಿಹಾಸ ಬಿಡಿ,
ಈಗ
ಅಲ್ಲ,
ನಿಮ್ ಮ್ಯಾನಿಫೆಸ್ಟೋ ಅಣ್ಣ.
ಆಯ್ತು, ಮಾತಾಡಿ, ಕೂತ್ಕೊಳ್ಳಿ,
ಆಯ್ತು, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ಅದನ್ನ ಸರಿಯಾಗಿ ಓದಿದ್ದೀರಿ ಅಲ್ಲ.
ಮತ್ತೆ ಕನ್ನಡದಲ್ಲಿ ಹೇಳೋದಂತಿದ್ರೆ ಯಾರ್ದಣ್ಣ ಇದು? ಮತೀಯರು, ವಕ್ಫು, ಮುಸ್ಲಿಮು, ಹಿಂದೂ, ಇದು ಯಾರ್ ಲಾಂಛನ? ಕಾಂಗ್ರೆಸ್ ಕಾಂಗ್ರೆಸ್ ಡಿಜಿಟೈಸೇಷನ್ 330 ಕೋಟಿ ರೂಪಾಯಿ ಕಟ್ಬಿಟ್ಟು GIS mapping ಮಾಡೋರು ಅಧ್ಯಕ್ಷರೇ.
ಈಗ ಅದನ್ನ ಓದಿದ್ದೀರಲ್ಲ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಅದರಲ್ಲಿ ಏನಿದೆ ನೋಡಿ. ಈಗ ಸಭಾಪತಿಗಳೇ, ವಸ್ತು ಇವತ್ತು ಹುಟ್ಟಿದ್ದಲ್ಲ, ನಾನು ಮೊದಲೇ ಹೇಳ್ದೆ.
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ, ನೋಡಿ, ಒಂದ್ ಸೆಕೆಂಡ್, ದಯವಿಟ್ಟು ವಿಚಾರ 68 ಅಡಿ ಬಂದಿದೆಯಲ್ಲ, ಅದ್ರ ಬಗ್ಗೆನೇ ಹೋಗ್ತಾ ಅದನ್ನು ವಿಷಯಾಂತರ ಆಗೋದು ಬೇಡ.
13ರಲ್ಲೇನೆ ಇದೆ.
ಯಾರಿಗೂ ಅಷ್ಟೇ, ನಿಮಗೂ ಅಷ್ಟೇ, ಆಡಳಿತಕ್ಕೂ ಅಷ್ಟೇ, ವಿರೋಧ ಪಕ್ಷಕ್ಕೂ ಅಷ್ಟೇ, ವಿಷಯಾಂತರಗಳನ್ನ ಮಾಡುವಂಥದ್ದು ಬೇಡ. ಇರೋಂಥದ್ದು ನೀವೇ ಮಾತಾಡ್ತಾ ಇದ್ದೀರಿ, ಇದ್ರೊಳಗಡೆ ಯಾವ್ದು ಅನ್ಪಾರ್ಲಿಮೆಂಟ್ರಿ ವರ್ಡ್ಗಳು ಎಲ್ಲೂ ಪ್ರಸ್ತಾಪ ಆಗಿಲ್ಲ, ನಾನು ನೋಡ್ತಲೇ ಇದ್ದೀನಿ, ಮಾತನಾಡ್ತಾ ಇದ್ದೀರಿ.
ನೋಡಿ,
ಆದ್ರೆ ಆ ವಿಚಾರ ಹೋಗಿ ಹೋಗಿ ಬೇರೆ ಟ್ರ್ಯಾಕ್ ತಗೊಳ್ಳೋದು ಬೇಡ. ಇದನ್ನು ಸಂಪೂರ್ಣವಾಗಿ ಒಂದು ಚರ್ಚೆ ಆಗ್ಲಿ, ಒಂದು ಆರೋಗ್ಯಕರವಾದ ಒಂದು ಚರ್ಚೆ ಆಗ್ಲಿ, ಇದು ಎಲ್ರಿಗೂ ಗೊತ್ತಾಗ್ಬೇಕು.
ಸಭಾಪತಿಗಳೇ, ನಾನು ವಿಷಯ ಮಂಡನೆ ಮಾಡ್ತೀನಿ.
ಮಾತನಾಡಿ ಅವ್ರು. ಮತ್ತೆ ಇನ್ನೊಂದು ದಯವಿಟ್ಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.